Hi everyone, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಭಾರತದಲ್ಲಿ ಇರತಕ್ಕಂಥ Biosphere reserves ಬಗ್ಗೆ ತಿಳಿದುಕೊಳ್ಳೋಣ. Biosphere reserves ಬಗ್ಗೆ ತಿಳಿದುಕೊಳ್ಳೋಣ. Biosphere reserves ಎಷ್ಟಿದಾವೆ, ನಂಬರ್ ಇದಾವೆ, ಅದರಲ್ಲಿ ಮ್ಯಾಪ್ ನೆಟ್ವರ್ಕಲ್ಲಿ ಎಷ್ಟಿದಾವೆ ಯುನೆಸ್ಕೋದ ಅಂತ ತಿಳ್ಕೋಕ್ಕಿಂತ ಮುಂಚೆ Biosphere reserves ಅಂದ್ರೆ ಏನು, what exactly meant by biosphere reserves ಅಂತ ಫಸ್ಟ್ ನಾವು ಅಂಡರ್ಸ್ಟ್ಯಾಂಡ್ ಮಾಡೋಣ. Biosphere reserves can be defined as widespread areas of biodiversity wherein fauna and flora are protected. Fauna ಅಂದ್ರೆ animals, flora ಅಂದ್ರೆ like plants, all the plants which will come in flora ಅಂತಂದ್ರೆ ಎಂಟೈರ್ ಬಯೋಡೈವರ್ಸಿಟಿ ಎಷ್ಟಿರುತ್ತೆ ಅಂತ, ಬಹುವೈವಿಧ್ಯತೆ ಅಂತ ಏನಂತ ಅದನ್ನೆಲ್ಲ ಪ್ರೊಟೆಕ್ಟ್ ಮಾಡಲಿಕ್ಕೆ ಇರ್ತಕ್ಕಂಥ ಒಂದು ದೊಡ್ಡ ಏರಿಯಾನೇ Biosphere reserves ಅಂತ ಕರೀತಾರೆ. Biosphere refers to water, land, atmosphere that supply life on our planet. The word reserve symbolizes that it's a special area designated for creating a balance between conservation and sustainable use. ಅಂದ್ರೆ ಈ ನಮ್ಗೆ ಎಷ್ಟು ರಿಸೋರ್ಸಸ್ ಇದೆ ಬಯೋಡೈವರ್ಸಿಟಿಯಿಂದ, ಬಹು ವೈವಿಧ್ಯತೆಯಿಂದ ನಮ್ಗೆ ಎಷ್ಟು ರಿಸೋರ್ಸಸ್ ಸಿಗ್ತಾವಲ್ಲ, ಅದನ್ನ ಯಾವುದೇ ರೀತಿಯಾದಂಥ ಮುಂದಿನ ಪೀಳಿಗೆಗೆ ಹಾನಿ ಆಗದಂತೆ, ಅವ್ರಿಗೆ ಏನು ತೊಂದರೆ ಆಗದಂತೆ ಅದನ್ನ ಬಳಸೋದು, ಸಸ್ಟೈನೇಬಲ್ ಯೂಸ್ ಹೆಂಗ್ ಮಾಡ್ತೇವಲ್ಲ, ಈ ಒಂದು ಎರಡು ಕಾನ್ಸೆಪ್ಟ್ನ, ಬಯೋಸ್ಪಿಯರ್ ಅಂದ್ರೆ ಅಲ್ಲಿರ್ತಕ್ಕಂಥ ರಿಸೋರ್ಸಸ್ ಅಂದ್ರೆ ರಿಸೋರ್ಸಸ್, ರಿಸರ್ವ್ಸ್ ಅಂದ್ರೆ ಅದನ್ನ ಯಾವ ರೀತಿ ಪ್ರೊಟೆಕ್ಟ್ ಮಾಡ್ತೇವೆ ಅಂದ್ರೆ human and biodiversity both ecosystem and human ಕೂಡಿ ಸರ್ವೈವ್ ಆಗೋದು ಒಂದು ಕಾನ್ಸೆಪ್ಟ್ಗೆ Biosphere reserves ಅಂತ ಕರೀತಾರೆ. Biosphere reserves are a great example of community based initiative aimed towards protection of our natural environment while also ensuring consistent healthy growth of local economy. ಇದರಲ್ಲಿ ಎರಡು ಕೀ ವರ್ಡ್ಸ್ ಇದೆ, ಕಮ್ಯುನಿಟಿ ಬೇಸ್ಡ್ ಇನಿಷಿಯೇಟಿವ್ ಅಂತ ಒಂದಿದೆ, ಆಮೇಲೆ healthy growth of local economy. ಅಂದ್ರೆ ಇದರಲ್ಲಿ ಈ ಫಾರ್ ಎಕ್ಸಾಂಪಲ್ ನ್ಯಾಷನಲ್ ಪಾರ್ಕ್ ಅಂತ ಒಂದು ಕಾನ್ಸೆಪ್ಟ್ ತಗೊಂಡ್ವಿ ಅಂದ್ರೆ ಅಲ್ಲಿ ಒಂದು flagship species, say for example tiger reserves ಅಂತ ನಾ ತಗೊಂಡ್ರೆ ಟೈಗರ್ ಪ್ರೊಟೆಕ್ಟ್ ಮಾಡಕ್ ಹೋಗ್ತಾ ಇದೀನಿ, ಅಥವಾ ಎಲಿಫೆಂಟ್ ಕಾರಿಡಾರ್ ಅಂದ್ರೆ ಎಲಿಫೆಂಟ್ ಮಾತ್ರ ಪ್ರೊಟೆಕ್ಟ್ ಮಾಡ್ತಾ ಇದೀನಿ. Biosphere reserves ಕಾನ್ಸೆಪ್ಟ್ ಹೆಂಗಪ್ಪ ಅಂತಂದ್ರೆ ಸುತ್ತಮುತ್ತಲ ಇರ್ತಕ್ಕಂಥ ಜನಗಳ ಸೆಟಲ್ಸ್ಮೆಂಟ್ಸ್ ಇರ್ತವೆ, ಅವರು ಕೂಡ ಸಸ್ಟೈನೇಬಲ್ ಆಗಿ ಫಾರೆಸ್ಟ್ ರಿಸರ್ವ್ ಯಾವ ರೀತಿ ಯೂಸ್ ಮಾಡಬೇಕು, ಯಾವುದೇ ರೀತಿಯಾದಂಥ ವನ್ಯಜೀವಿಗಳಿಗೆ ಹಾನಿ ಆಗದೆ ಇರೋ ತರ ಯೂಸ್ ಮಾಡೋ, ಈ ಎರಡು coexistence, human settlements at the same time the animal kingdom or plant kingdom ಎರಡು ಕೂಡಿರೋದು ಒಂದು ಕಾನ್ಸೆಪ್ಟ್ಗೆ Biosphere reserves ಅಂತಾರೆ. It can include one or more national park or sanctuaries. Protection is granted to all the living organisms flourishing inside the boundaries of reserve, including flora, fauna, as well as human communities who inhabit those regions. ಈಗ ಹೆಂಗಂದ್ರೆ Biosphere reserve, ನ್ಯಾಷನಲ್ ಪಾರ್ಕ್ಸ್ ಮತ್ತು ಸ್ಯಾಂಚುರಿ ಅನ್ನೋ ಕಾನ್ಸೆಪ್ಟ್ನ ಹೋಲ್ ಆಗಿ ಕನ್ಸಿಡರ್ ಮಾಡಿದಾಗ this national park and sanctuaries ಆ ಬಯೋಸ್ಪಿಯರ್ದ ಒಂದು ಪಾರ್ಟ್ ಆಗಿರುತ್ತೆ. ಬಯೋಸ್ಪಿಯರ್ ಸೆಂಟ್ರಲ್ಲಿ national park, sanctuaries, tiger reserves ಇವೆಲ್ಲ ಬರುತ್ತೆ. ಅದ್ರ ಸರೌಂಡಿಂಗ್ ಒಂದು ಬಫರ್ ರೀಜನ್ ಕ್ರಿಯೇಟ್ ಮಾಡಿರ್ತಾರೆ, ಅದ್ರ ಹೊರಗಡೆ ಒಂದು ಟ್ರಾನ್ಸಿಷನ್ ಝೋನ್ ಕ್ರಿಯೇಟ್ ಮಾಡ್ತಾರೆ. ನಾನು ನಿಮ್ಗೆ ತೋರಿಸ್ತೇನೆ, ಅದೊಂದು ಚಿಕ್ಕ ರೀಪ್ರೆಸೆಂಟೇಷನ್ ಇದೆ. ಸೊ ಇದು ನೋಡಿ, ಬಯೋಸ್ಪಿಯರ್ ರಿಸರ್ವ್ ಜೋನಿಂಗ್ ಅಂತ ಹೇಳ್ತಿದೆ. This is core area. ಈ ಕೋರ್ ಏರಿಯಾದಲ್ಲಿ ನಿಮಗೆ ನ್ಯಾಷನಲ್ ಪಾರ್ಕ್ಸ್ ಬರುತ್ತೆ, ವೈಲ್ಡ್ ಲೈಫ್ ಸೆಂಚುರೀಸ್ ಬರ್ಬೋದು ಅಥವಾ ಟೈಗರ್ ರಿಸರ್ವ್ಸ್ ಕೂಡ ಇರುತ್ತೆ. ಅದ್ರ ಆದ್ಮೇಲೆ ಹೊರಗಡೆ ಬಫರ್ ಝೋನ್, ಅದಾದ್ಮೇಲೆ ಇಲ್ಲಿ ಟ್ರಾನ್ಸಿಷನ್ ಝೋನ್. ಈಗ ಜಸ್ಟ್ ಸಿ, ಈಗ ಈ ಕೋರ್ ಝೋನ್ ಅಲ್ಲಿ ಯಾವ ರೀತಿ ಆಕ್ಟಿವಿಟೀಸ್ ಅಲೌ ಇದೆ ಆಸ್ ಪರ್ ರೂಲ್ಸ್, ಅಥವಾ ಬಫರ್ ಝೋನ್ ಅಲ್ಲಿ ಯಾವ ರೀತಿ ಆಕ್ಟಿವಿಟೀಸ್ ಅಲೌ ಇದೆ, ಟ್ರಾನ್ಸಿಷನ್ ಝೋನ್ ಅಲ್ಲಿ ಏನಿದೆ ಅನ್ನೋದನ್ನ ಸ್ವಲ್ಪ ತಿಳ್ಕೊಳ್ಳೋಣ. ಈಗ ನೀವು ನೋಡ್ಬೋದು, ಕೋರ್ ಝೋನ್ ಅಲ್ಲಿ there is no human activity. Core zone ಅಲ್ಲಿ wild life sanctuaries, national park ಬರುತ್ತಲ್ಲ, this purely protected area. ಇಲ್ಲಿ ಯಾವುದೇ ರೀತಿಯಂತ ಹ್ಯೂಮನ್ ಇಂಟರಾಕ್ಷನ್ ಯಾವುದೇ ರೀತಿ ಇರಲ್ಲ. ಅಂದ್ರೆ ಈ ಏರಿಯಾದಲ್ಲಿ ಯಾವುದೇ ರೀತಿಯಂತ ಹ್ಯೂಮನ್ ಸೆಟಲ್ಸ್ಮೆಂಟ್ ಆಗಲಿ, ಟೂರಿಸಂ ಆಕ್ಟಿವಿಟೀಸ್ ಆಗಲಿ ಏನೂ ಕೂಡ ನಡೆಯಕ್ ಬಿಡಲ್ಲ ಈ ಕೋರ್ ಆಕ್ಟಿವಿಟಿಯಲ್ಲಿ. ಈ ಕೋರ್ ಝೋನ್ ಅಲ್ಲಿ ಸಮ್ ರಿಸರ್ಚ್ ವರ್ಕ್ ಅಥವಾ ಸೈಂಟಿಫಿಕ್, ಫಾರ್ ಎಕ್ಸಾಂಪಲ್ ಆ ಸೈಂಟಿಫಿಕ್ ವರ್ಕ್ ಇಂದ ಅಲ್ಲಿರ್ತಕ್ಕಂಥ ವನ್ಯಜೀವಿಗಳಿಗೆ ಅಥವಾ ಪ್ಲಾಂಟ್ಸ್ಗಳಿಗೆ ಏನೇ ತೊಂದರೆ ಆಗ್ತಾ ಇಲ್ಲ ಅಂದ್ರೆ then that kind of research activities allowed in this core zone. Coming to buffer zone, ಈ ಬಫರ್ ಝೋನ್ ಅಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರೆ ಟೂರಿಸಂ, ಈಗ ಟೂರಿಸಂ ರೀಕ್ರಿಯೇಷನ್ ಆಕ್ಟಿವಿಟೀಸ್ ಆಗಲಿ which do not impact the surrounding this environment ಏನಿದೆಲ್ಲ ಅದು ಜಾಸ್ತಿ ಇಂಪ್ಯಾಕ್ಟ್ ಆಗಬಾರ್ದು, ಟು ಅನ್ ಎಕ್ಸ್ಟೆಂಟ್ ಅಲೋ ಮಾಡ್ತಾರೆ. ಗ್ರೇಸಿಂಗ್ ಆಫ್ ಅನಿಮಲ್ಸ್ ಅದನ್ನು ಅಲೋ ಮಾಡ್ತಾರೆ. ರಿಸರ್ಚ್ ವರ್ಕ್ ರಿಸರ್ಚ್ ವರ್ಕ್ ಆಮೇಲೆ ಎಜುಕೇಶನ್ ರಿಲೇಟೆಡ್ ಎಜುಕೇಶನ್ ರಿಲೇಟೆಡ್ ವರ್ಕ್ಸ್ನ ಈ ಏರಿಯಾದಲ್ಲಿ ಪ್ರಮೋಟ್ ಮಾಡ್ತಾರೆ. ಇದು buffer zone. Core is purely protected, buffer zone is ಇಲ್ಲಿ some amount of tourism, grazing of animals ಆಗಿರ್ಬೋದು, ರಿಸರ್ಚ್ ವರ್ಕ್ ಆಗಿರ್ಬೋದು, ಎಜುಕೇಶನ್ ವರ್ಕ್ ಆಗಲಿ ಪ್ರಮೋಟ್ ಮಾಡ್ತಾರೆ. ಈ research and education work it is in a way ನೀವು ಸಸ್ಟೈನಬಲ್ ಡೆವಲಪ್ಮೆಂಟ್ ಇದನ್ನ ಯಾವ ರೀತಿ ಯೂಸ್ ಮಾಡಬೇಕು, ಯಾವ ಪ್ಲಾಂಟ್ ಸ್ಪೀಸೀಸ್ ಯಾವ ರೀತಿ ಇದೆ, ಯಾವ ಜಾಸ್ತಿ ಇದಾವೆ, ಯಾವ್ದು ಈ ರಿಸರ್ಚ್ ವರ್ಕ್ ಇಂದ ನಮಗೆ ತಿಳಿಲಿಕ್ಕೆ ಸಹಕಾರಿ ಆಗುತ್ತೆ. Then coming to transition transition zone, ಇಲ್ಲೇನಂದ್ರೆ human settlements hello ಮಾಡ್ತಾರೆ ಇಲ್ಲಿ. ಅಂದ್ರೆ ಅಲ್ಲಿ ಇರ್ತಕ್ಕಂಥ ಜನಾಂಗಗಳು ಇರ್ಲಿಕ್ಕೆ, ಅಥವಾ ನಾನು ಅಗ್ರಿಕಲ್ಚರ್ ಮಾಡ್ತೀನಿ, ಏನಾದ್ರು ಬೆಳಿತೇನೆ ಅನ್ನೋ ಇದರಲ್ಲಿ ಇಲ್ಲಿ ಇದನ್ನ ಇದನ್ನ ಯೂಸ್ ಮಾಡ್ತಾರೆ. ಸಿ ಈ ಇದು ಈ ಡೈಗ್ರಾಮ್ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಡಿಫರೆನ್ಸ್ ಬಿಟ್ವೀನ್ ನ್ಯಾಷನಲ್ ಪಾರ್ಕ್ ಆಗಲಿ, ವೈಲ್ಡ್ ಲೈಫ್ ಸೆಂಚುರಿ ಆದ್ಮೇಲೆ ಬಯೋಸ್ಪಿಯರ್ ರಿಸರ್ವ್ಸ್ ಅಂದ್ರೆ. ಈ ಕೋರ್ ಝೋನ್ ಏರಿಯಾದಲ್ಲಿ ನಾ ಹೇಳಿದೆ biosphere national parks are part of biosphere reserves. ಈಗ ನ್ಯಾಷನಲ್ ಪಾರ್ಕ್ ಆಗಲಿ, ವೈಲ್ಡ್ ಲೈಫ್ ಸೆಂಚುರಿ ಆಗಲಿ ಅವು ಕೋರ್ ಝೋನ್ ಅಲ್ಲಿ ಬರ್ತವೆ. They become part of a biosphere reserves. ಈಗ ಹೊರಗಡೆ ಒಂದು ಬಫರ್ ಝೋನ್ ಕ್ರಿಯೇಟ್ ಮಾಡ್ತೀವಿ, ಒಂದು ಟ್ರಾನ್ಸಿಷನ್ ಝೋನ್ ಮಾಡ್ತೇವೆ. That means this is a holistic approach. In case of national park ಅಲ್ಲಿ ಏನ್ ಮಾಡ್ತೇವೆ ನಾನು, ಅಥವಾ ಟೈಗರ್ ರಿಸರ್ವ್ಸ್ ಅಲ್ಲಿ ಆಗಿರ್ಬೋದು, ಪರ್ಟಿಕ್ಯುಲರ್ ಫ್ಲಾಗ್ಶಿಪ್ ಸ್ಪೀಶೀಸ್ ಯಾವುದೋ ಈಗ ಟೈಗರ್ ಟೈಗರ್ನ ಪ್ರೊಟೆಕ್ಟ್ ಮಾಡೋದಾಗಿರ್ಬೋದು, ಆಣಿನ ಪ್ರೊಟೆಕ್ಟ್ ಮಾಡೋದಾಗ್ಲಿ, ಅಥವಾ ರೈನೋಸ್ ಪ್ರೊಟೆಕ್ಟ್ ಮಾಡೋದು, I protect something ಆಯ್ತಾ. ಬಟ್ ಈಗ ಬಯೋಸ್ಪಿಯರ್ ರಿಸರ್ವ್ಸ್ ಅಂದ್ರೆ ಹೋಲಿಸ್ಟಿಕ್ ಅಪ್ರೋಚ್, ನ್ಯಾಚುರಲ್ ವೇ ಆಗಿ ನಮ್ದು ಎನ್ವಿರಾನ್ಮೆಂಟ್ ಯಾವ ರೀತಿ ಬೆಳಿಬೇಕನ್ನೋ ಕಾನ್ಸೆಪ್ಟ್ ಬಯೋಸ್ಪಿಯರ್ ರಿಸರ್ವ್ಸ್ ಅಲ್ಲಿ ಬರುತ್ತೆ. ಟೋಟಲ್ ಆಗಿ ಇಂಡಿಯಾದಲ್ಲಿ ಹದಿನೆಂಟು ಬಯೋಸ್ಪಿಯರ್ ರಿಸರ್ವ್ಸ್ ಅದಾವೆ. ಅವು ಯಾವ್ಯಾವ ಅಂತ ನಾವು ಒಂದೊಂದನ್ನ ತಿಳ್ಕೊಂತ ಹೋಗೋಣ.
ಮೊದಲನೇದಾಗಿ Nilgiri biosphere reserves. This is the first bios biosphere reserves ಇಂಡಿಯಾದಲ್ಲಿ ಫಸ್ಟ್ ಸೆಟ್ ಆಗಿದ್ದ ಅಥವಾ ಡೆಸಿಗ್ನೇಟ್ ಆದಂಥ ಬಯೋಸ್ಪಿಯರ್ ನೈನ್ಟೀನ್ ಏಯ್ಟಿ ಸಿಕ್ಸ್ ಅಲ್ಲಿ ಆಗಿದೆ. ಇದು ತ್ರೀ ಸ್ಟೇಟ್ಸ್ ಬೌಂಡ್ರಿಯಲ್ಲಿ ಬರುತ್ತೆ. ಒಂದು ಕರ್ನಾಟಕ, ಇನ್ನೊಂದು ಕೇರಳ, ಇನ್ನೊಂದು ತಮಿಳ್ನಾಡು along the Western Ghats, western Sahyadri ಬೆಟ್ಟದ ಇದರಲ್ಲಿ ಬರುತ್ತೆ ಇದು. ಇಲ್ಲಿ ಮೇನ್ ಯಾವ್ದು ಅನಿಮಲ್ಸ್ ಇದಾವಪ್ಪ ಅಂದ್ರೆ ನೀಲ್ಗಿರೀಸ್ ಫೌನಾ ಆಫ್ ಯಾವ್ದು ಅದಾವ ಅಂದ್ರೆ ಇಲ್ಲಿ ಈ ಬಯೋಸ್ಪಿಯರ್ ರಿಸರ್ವ್ ಅಲ್ಲಿ ಲಾಯಿನ್ ಟೇಲ್ ಮೆಕಾಕ್ ಮತ್ತೆ ನೀಲ್ಗಿರಿ ತಾರ್ ಈ ಬಯೋಸ್ಪಿಯರ್ ರಿಸರ್ವ್ ಬರ್ತಕ್ಕಂಥ ಮೇನ್ ಅನಿಮಲ್ಸ್. ನೆಕ್ಸ್ಟ್ ಬಂದ್ಬಿಟ್ಟು ನಂದಾದೇವಿ. ನಂದಾದೇವಿ ಬಯೋಸ್ಪಿಯರ್ ರಿಸರ್ವ್ಸ್ ಅಂತ ಇದು ಡೆಸಿಗ್ನೇಟ್ ಆಗಿದ್ದು ಹತ್ತೊಂಬತ್ ನೂರ ಎಂಬತ್ತೆಂಟರಲ್ಲಿ. ಇದು ಉತ್ತರಾಖಂಡ್ ಸ್ಟೇಟ್ ಅಲ್ಲಿ ಬರುತ್ತೆ ಇದು ನಂದಾದೇವಿ biosphere reserves Himalayas, western Himalayas ಏರಿಯಾದಲ್ಲಿ ಬರುತ್ತೆ. ಇಲ್ಲಿ ಬರ್ತಕ್ಕಂಥ ಅಥವಾ ಕಂಡು ಬರ್ತಕ್ಕಂಥ ಮೇನ್ ಅನಿಮಲ್ಸ್ ಅಥವಾ ಸ್ಪೀಸೀಸ್ ಯಾವಪ್ಪ ಅಂದ್ರೆ ಸ್ನೋ ಲೆಫರ್ಡ್ ಆಗಿರ್ಬೋದು, ಆಮೇಲೆ ಹಿಮಾಲಯನ್ ಬ್ಲ್ಯಾಕ್ ಬೇರ್ ಇಲ್ಲಿ ಅತಿ ಕಂಡು ಬರ್ತಕ್ಕಂಥ ಸ್ಪೀಸೀಸ್, ಕೀ ಸ್ಟೋನ್ ಸ್ಪೀಸೀಸ್ ಅಂತ ಹೇಳ್ತಾರೆ ಆ ರೀತಿ. ಮುಂದಿನ ಬಯೋಸ್ಪಿಯರ್ ರಿಸರ್ವ್ ನಾಕ್ರೇಕ್. ನಾಕ್ರೇಕ್ ಅನ್ನು ಬಯೋಸ್ಪಿಯರ್ ರಿಸರ್ವ್ ಅಂತ ಡಿಕ್ಲೇರ್ ಆಗಿದ್ದು ಹತ್ತೊಂಬತ್ ನೂರ ಎಂಬತ್ತೆಂಟರಲ್ಲಿ. ನಾಕ್ರೇಕ್ ಬಯೋಸ್ಪಿಯರ್ ರಿಸರ್ವ್ಸ್ ಮೇಘಾಲಯ ರಾಜ್ಯದಲ್ಲಿ ಬರುತ್ತೆ. Eastern Himalaya eastern Himalaya seven seven sister states ಅಂತಲ್ಲ, ಅದರಲ್ಲಿ ಮೇಘಾಲಯ ಕೂಡ ಒಂದು. ಸೊ ಅಲ್ಲಿ ಈ ನಾಕ್ರೇಕ್ ಬಯೋಸ್ಪಿಯರ್ ರಿಸರ್ವ್ ಬರುತ್ತೆ. ಇಲ್ಲಿ ಇರ್ತಕ್ಕಂಥ ಅತಿ ಮುಖ್ಯ ಒಂದು ಎನಿಮಲ್ ಯಾವ್ದಪ್ಪ ಅಂತಂದ್ರೆ ರೆಡ್ ಪಾಂಡಾ ಈ ಏರಿಯಾದಲ್ಲಿ ಬರುತ್ತೆ. ಮುಂದೆ ಮುಂದಿನ ಬಯೋಸ್ಪಿಯರ್ ರಿಸರ್ವ್ ಅಂದ್ರೆ the Great Nicobar biosphere reserves. ಇದೊಂದೇ ನೋಡಿ, ಈ ಬಯೋಸ್ಪಿಯರ್ ರಿಸರ್ವ್ಸ್ ಯೂನಿಯನ್ ಟೆರಿಟರಿ ಜಾಗದಲ್ಲಿ ಇದೆ. ಇದು ಡೆಸಿಗ್ನೇಟ್ ಆಗಿದ್ದು ಹತ್ತೊಂಬತ್ ನೂರ ಎಂಬತ್ತೊಂಬತ್ತರಲ್ಲಿ. ನಾನು ಹೇಳಿದಾಗೆ ಇದು ಅಂಡಮಾನ್ ನಿಕೋಬಾರ್ ಐಲ್ಯಾಂಡ್ ಅಲ್ಲಿ ಬರುತ್ತೆ. ಇಲ್ಲಿ ಕಂಡು ಬರ್ತಕ್ಕಂಥ ಮೇನ್ ಅಲ್ಲಿ ಒಂದು ಸ್ಪೀಸೀಸ್ ಯಾವತ್ತಪ್ಪ ಅಂದ್ರೆ, ಎನಿಮಲ್ ಯಾವತ್ತಪ್ಪ ಅಂದ್ರೆ salt water crocodile, salt water crocodile. ಮುಂದಿನ biosphere reserve Gulf of Mannar. Gulf of Mannar ಇದನ್ನು ಡಿಕ್ಲೇರ್ ಮಾಡಿದ್ದು ಬಯೋಸ್ಪಿಯರ್ ರಿಸರ್ವ್ಸ್ ಅಂತ ಹೇಳಿ ಹತ್ತೊಂಬತ್ ನೂರ ಎಂಬತ್ತೊಂಬತ್ತರಲ್ಲಿ. ಇದು ಬರೋದು ತಮಿಳ್ನಾಡು ಬೌಂಡ್ರಿ, ತಮಿಳ್ನಾಡು ಬೌಂಡ್ರಿಯಲ್ಲಿ ಬರುತ್ತೆ. ಇಲ್ಲಿ ಕಂಡು ಬರ್ತಕ್ಕಂಥ ಮೇನ್ ಅನಿಮಲ್ ಯಾವತ್ತಪ್ಪ ಅಂದ್ರೆ ದುಗಾಂಗ್, ಅದಕ್ಕೆ ಸಿ ಕೌ ಕೂಡ ಅಂತ ಹೇಳಿ ಕರೀತಾರೆ. ನೆಕ್ಸ್ಟ್ ಬರ್ತಕ್ಕಂಥದ್ದು ಸುಂದರ್ಬನ್. ಸುಂದರ್ಬನ್ಸ್ ಇದು ಡೆಸಿಗ್ನೇಟ್ ಆಗಿದ್ದು ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಬಯೋಸ್ಪಿಯರ್ ರಿಸರ್ವ್ಸ್ ಅಂತ. ಇದು ಕಂಡು ಬರೋದು ವೆಸ್ಟ್ ಬೆಂಗಾಲ್, ಪಶ್ಚಿಮ ಬಂಗಾಳದಲ್ಲಿ ಇಲ್ಲಿ ಬರುತ್ತೆ. ಇಲ್ಲಿ ಮೇನ್ ಸ್ಪೀಸೀಸ್ ಯಾವಪ್ಪ ಅಂದ್ರೆ Bengal, the royal Bengal tiger ಇಲ್ಲಿ ಬರುತ್ತೆ. ತುಂಬಾ ಫೇಮಸ್ ಈ ಹುಲಿ, ಅಂದ್ರೆ ಆಲ್ ಓವರ್ the world ಅಂದ್ರೆ ಸಾಲ್ಟ್ ವಾಟರ್ದಲ್ಲಿ ಸರ್ವೈವ್ ಆಗ್ತಕ್ಕಂಥ ಕುದುರೆ ಇದು, ಸಾರಿ ಟೈಗರ್ ಅಂತಂದ್ರೆ this is the only one, this tiger. All other tigers are dependent on hunting ಅಂತಲ್ಲೇ ಇಲ್ಲಿ ಫಿಶ್ ಕೂಡ ಹಂಟ್ ಮಾಡ್ತೇವೆ tiger. So this is a speciality of the Sundarban tiger biosphere reserves. ಮುಂದಿನ ಬಯೋಸ್ಪಿಯರ್ ರಿಸರ್ವ್ಸ್ ಯಾವಪ್ಪ ಅಂದ್ರೆ ಮಾನಸ್, ಮಾನಸ್ ಬಯೋಸ್ಪಿಯರ್ ರಿಸರ್ವ್ಸ್. ಇದು ಬರೋದು ಆಸಾಂ ರಾಜ್ಯದಲ್ಲಿ and it has been designated as a biosphere reserves in the year of nineteen eighty nine ಅಲ್ಲಿ ಆಗಿದೆ. ಇಲ್ಲಿ ಕಂಡು ಬರ್ತಕ್ಕಂಥ main key species or key fauna of this Manas biosphere reserves are pygmy hog, Asiatic elephant and the golden langur. Three, these are the three main faunas which come under Manas biosphere reserves. ಮುಂದೆ ಬರ್ತಕ್ಕಂಥದ್ದು ಸಿಮ್ಲಿಪಾಲ್. ಇದು ಒಡಿಶಾ ರಾಜ್ಯದಲ್ಲಿ ಬರುತ್ತೆ and it has been designated as a biosphere reserves in the year of nineteen ninety four. ಆಮೇಲೆ ಇಲ್ಲಿ ಕಂಡು ಬರ್ತಕ್ಕಂಥ ಮೇನ್ ಅನಿಮಲ್ಸ್ ಯಾವತ್ತಪ್ಪ ಅಂತಂದ್ರೆ ಬೆಂಗಾಲ್ ಟೈಗರು, ಆಮೇಲೆ ಏಷ್ಯನ್ ಎಲಿಫೆಂಟ್ ಅಂಡ್ ಗೌರ್. ಮುಂದಿನ Biosphere reserves ಯಾವತ್ತಪ್ಪ ಅಂತಂದ್ರೆ ದಿಬ್ರು ಸೈಕೋವಾ. ಇದು ಇದು ಕೂಡ ಆಸಾಮಲ್ಲಿ ಬರುತ್ತೆ. ಮಾನಸ್ ಹೆಂಗೆ Biosphere reserve ಆಸಾಮಲ್ಲಿ ಬಂದಿತ್ತಲ್ಲ, even Dibru Saikhowa comes in Assam in the Eastern Himalayas and it has been designated as a biosphere reserves in the year of nineteen ninety seven, ಹತ್ತೊಂಬತ್ತು ನೂರ ತೊಂಬತ್ತೇಳು. ಇಲ್ಲಿ ಕಂಡು ಬರ್ತಕ್ಕಂಥ ಮೇನ್ ಫೌನಾ ಯಾವುದು, ಅನಿಮಲ್ಸ್ ಯಾವತ್ತಪ್ಪ ಅಂತಂದ್ರೆ white winged wood duck, water buffalo, black breasted parrot bill, tiger and capped langur. ಇವು ಈ ಬಯೋಸ್ಪಿಯರ್ ದಿಬ್ರು ಸೈಕೋವಾ ಬಯೋಸ್ಪಿಯರ್ ಅಲ್ಲಿ ಕಂಡು ಬರ್ತವೆ. ಮುಂದಿನ Biosphere reserves ಯಾವ್ದಪ್ಪ ಅಂದ್ರೆ ದಿಹಾಂಗ್ ದಿಬಾಂಗ್. ಈ ದಿಹಾಂಗ್ ದಿಬಾಂಗ್ ಅಂತ ಹೇಳಿ Biosphere ರಿಸರ್ವ್ ಅಂತ ಹೇಳಿ ಡಿಕ್ಲೇರ್ ಆಗಿದ್ದು ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ. Dihang Dibang falls within falls within the states boundaries of Arunachal Pradesh. Arunachal Pradesh state ಅಲ್ಲಿ ಇದು ಬರುತ್ತೆ. ಇಲ್ಲಿ ಕಂಡು ಬರ್ತಕ್ಕಂಥ ಮೇನ್ ಸ್ಪೀಸೀಸ್ ಯಾವಪ್ಪ ಅಂದ್ರೆ ಮಿಶ್ಮಿ ಟಾಕಿನ್ ಮತ್ತೆ ಮಸ್ಕ್ ಡಿಯರ್. ಮಿಶ್ಮಿ ಟಾಕಿನ್ ಮತ್ತೆ ಮಸ್ಕ್ ಡಿಯರ್. ಮುಂದಿನ Biosphere reserves ಯಾವ್ದಂದ್ರೆ ಪಚ್ಮರಿ. ಇದು designated as a biosphere reserve in the year of nineteen ninety nine. Pachmarhi biosphere reserve falls within the boundaries of Madhya Pradesh. ಇದು ಮಧ್ಯಪ್ರದೇಶದಲ್ಲಿ ಬರುತ್ತೆ. ಇಲ್ಲಿ ನಮಗೆ ಕಂಡು ಬರ್ತಕ್ಕಂಥ ಮೇನ್ ಅನಿಮಲ್ಸ್ ಯಾವತ್ತಪ್ಪ ಅಂದ್ರೆ the giant squirrel and the flying squirrel. ಇದು ರೀಸೆಂಟ್ ಆಗಿ I think ಇದಕ್ಕೆ ಈ ರೀತಿ ಕ್ವಶನ್ ಕೇಳಿದೆ, what you mean by flying squirrel? Flying squirrel is flying ಇದಕ್ಕೆ ಎಲ್ಲಿ ಕಂಡು ಬರುತ್ತೆ ಅಂತ ನಿಮ್ಗೆ ಕ್ವಶನ್ ಕೇಳ್ಬೋದು. ಅಂದ್ರೆ ಯಾವ Biosphere ರಿಸರ್ವ್ ಐತಿ ಇದು, ಸೊ ಪಚ್ಮರಿ ಅಂತ ನೀವು ಆನ್ಸರ್ ಮಾಡ್ಬೇಕು ಅಲ್ಲಿ. ಆಮೇಲೆ ನೆಕ್ಸ್ಟ್ ಬಯೋಸ್ಪಿಯರ್ ಯಾವಪ್ಪ ಅಂದ್ರೆ ಕಾಂಗ್ ಚಂಡ್ ಜೊಂಗಾ. ಇದು ಕಂಡು ಬರ್ತಕ್ಕಂಥದ್ದು ಸಿಕ್ಕಿಂ ರಾಜ್ಯದಲ್ಲಿ, ಸಿಕ್ಕಿಂದಲ್ಲಿ ಕಂಡು ಬರುತ್ತೆ. And it has been designated as a biosphere reserves in the year of two thousand. Two thousand ಅಲ್ಲಿ ಇದು Biosphere reserves ಅಂತ ಡೆಸಿಗ್ನೇಟ್ ಆಗಿದೆ. ಇಲ್ಲಿ ಕಂಡು ಬರ್ತಕ್ಕಂಥ ಸ್ಪೀಸೀಸ್, ಮೇನ್ ಸ್ಪೀಸೀಸ್ ಯಾವಪ್ಪ ಅಂದ್ರೆ ರೆಡ್ ಪಾಂಡಾ ಮತ್ತೆ ಸ್ನೋ ಲೆಪರ್ಡ್. ಸ್ನೋ ಲೆಪರ್ಡ್ ಇಲ್ಲಿ ಕಂಡು ಬರ್ತಾವೆ. ಮುಂದಿನ biosphere reserve Agasthyamalai biosphere reserves. This has been designated as a biosphere reserve in the year two thousand one. ಎರಡ್ ಸಾವಿರದ ಒಂದರಲ್ಲಿ ಅದು Biosphere reserves ಅಂತ ಡೆಸಿಗ್ನೇಟ್ ಆಗಿದೆ. ಇದು ಕೇರಳ ಮತ್ತು ತಮಿಳುನಾಡು ಈ ಎರಡು ಬೌಂಡ್ರಿಗಳ ಮಧ್ಯೆ ಅಗಸ್ತ್ಯಮಲೈ Biosphere ರಿಸರ್ವ್ ಕಂಡು ಬರುತ್ತೆ. ಅಲಾಂಗ್ the Western Ghat, Sahyadri ಬೆಟ್ಟದಲ್ಲಿ ಏರಿಯಾದಲ್ಲಿ ಕಂಡು ಬರುತ್ತೆ. ಇಲ್ಲಿ ಕಂಡು ಬರ್ತಕ್ಕಂಥ ಮೇನ್ ಅನಿಮಲ್ಸ್ ಯಾವ್ದಪ್ಪ ಅಂದ್ರೆ ಎಲಿಫೆಂಟ್ಸ್ ಮತ್ತು ನೀಲಗಿರಿ ತಾರ್, ಇವೆರಡು ಇಲ್ಲಿ ಕೀ ಸ್ಪೀಸೀಸ್. ಮುಂದಿನ biosphere reserves Achanakmar Amarkantak. Achanakmar Amarkantak biosphere reserves ಅಂತ ಡಿಕ್ಲೇರ್ ಆಗಿದ್ದು ಎರಡ್ ಸಾವಿರದ ಐದರಲ್ಲಿ. ಈ ಅಚನ್ ಕುಮಾರ್ ಅಮರ್ಕಂಟಕ್ Biosphere reserves ಮಧ್ಯಪ್ರದೇಶ್ ಬೌಂಡ್ರೀಸ್ ಅಲ್ಲಿ ಬರುತ್ತೆ. ಮಧ್ಯಪ್ರದೇಶ್ ಮತ್ತು ಛತ್ತೀಸ್ಗಢ ಇವೆರಡು ಬೌಂಡ್ರಿಗಳ ಮಧ್ಯೆ ಬರುತ್ತೆ. ಆಮೇಲೆ ಇದು ಅಂದ್ರೆ ಆ ಏರಿಯಾ ಯಾವುದಪ್ಪ ಅಂದ್ರೆ Biosphere ರಿಸರ್ವ್ ಬರೋ ಏರಿಯಾ ಅಂದ್ರೆ Maikal hills, along the Maikal hills. ಇಲ್ಲಿ ಕಂಡು ಬರ್ತಕ್ಕಂಥ ಮೇನ್ ಸ್ಪೀಸೀಸ್ ಯಾವಪ್ಪ ಅಂದ್ರೆ four horn antelope, Indian wild dog, Sarus crane, white rumped vulture and Philautus. ಇವು ಇಲ್ಲಿ ಕಂಡು ಬರ್ತಕ್ಕಂಥ ಮೇನ್ ಅನಿಮಲ್ ಸ್ಪೀಸೀಸ್.
ಮುಂದಿನ biosphere reserves Great Rann of Kutch. This falls within the boundaries of state of Gujarat. ಅಂದ್ರೆ ನೆಕ್ಸ್ಟ್ ಅರೇಬಿಯನ್ ಸಿ ಅಂತ ನಾವು ನೋಡ್ತಾ ಇದ್ರೆ ಆ ಏರಿಯಾದ ಕಡೆ ಗ್ರೇಟ್ ರನ್ ಆಫ್ ಕಚ್ ಬರುತ್ತೆ. And it has been designated as a biosphere reserves in the year of two thousand eight. ಎರಡು ಸಾವಿರದ ಎಂಟರಲ್ಲಿ ಇದು Biosphere reserves ಅಂತ ಡಿಕ್ಲೇರ್ ಆಗಿದೆ. ಇಲ್ಲಿ ಕಂಡು ಬರ್ತಕ್ಕಂಥ ಅತಿ ಇಂಪಾರ್ಟೆಂಟ್ ಸ್ಪೀಸೀಸ್ ಯಾವತ್ತಪ್ಪ ಅಂದ್ರೆ ಇಂಡಿಯನ್ ವೈಲ್ಡ್ ಆಸ್. ಮುಂದಿನ Biosphere reserves ಯಾವತ್ತಪ್ಪ ಅಂತಂದ್ರೆ Cold Desert. Cold Desert it has been designated as a biosphere reserve in the Himachal Pradesh along the western ಹಿಮಾಲಯದಲ್ಲಿ ಈ ಬಯೋಸ್ಪಿಯರ್ ಕೋಲ್ಡ್ ಡೆಸರ್ಟ್ ಬಯೋಸ್ಪಿಯರ್ ಬರುತ್ತೆ. ಇಲ್ಲಿ ಕಂಡು ಬರ್ತಕ್ಕಂಥ ಮೇನ್ ಕೀ ಸ್ಪೀಸೀಸ್ ಯಾವ್ದಪ್ಪ ಅಂದ್ರೆ ಸ್ನೋ ಲೆಫಾರ್ಡ್, ಸ್ನೋ ಲೆಫಾರ್ಡ್. ಮುಂದಿನ biosphere reserve Seshachalam Hills. It has been designated as a biosphere reserves in two thousand ten. ಎರಡ್ ಸಾವಿರದ ಹತ್ತರಲ್ಲಿ ಅದನ್ನ Biosphere reserves ಅಂತ ಡಿಕ್ಲೇರ್ ಮಾಡಲಾಗಿದೆ. ಶೇಷಾಚಲಂ ಹಿಲ್ಸ್ ಇದು ಆಂಧ್ರ ಪ್ರದೇಶ್ ಬೌಂಡ್ರಿಯಲ್ಲಿ ಬರುತ್ತೆ, ಈಸ್ಟರ್ನ್ ಘಾಟ್ಸ್ ಕಡೆ ಬರುತ್ತೆ. ಆಮೇಲೆ ಇಲ್ಲಿ ಕಂಡು ಬರ್ತಕ್ಕಂಥ ಮೇನ್ ಕೀ ಸ್ಪೀಶೀಸ್ ಯಾವ್ದಪ್ಪ ಅಂದ್ರೆ ಸ್ಲೆಂಡರ್ ಲೋರೀಸ್. ಕೊನೆಯದಾಗಿ ಹದಿನೆಂಟನೇ ಬಯೋಸ್ಪಿಯರ್ ರಿಸರ್ವ್ ಯಾವ್ದಪ್ಪ ಅಂತಂದ್ರೆ ಪನ್ನಾ. ಪನ್ನಾ ಬಯೋಸ್ಪಿಯರ್ ರಿಸರ್ವ್ಸ್ ಇದು ಬರ್ದು ಎಲ್ಪ ಅಂತಂದ್ರೆ ಮಧ್ಯ ಮಧ್ಯಪ್ರದೇಶ್ ಮಧ್ಯಪ್ರದೇಶಲ್ಲಿ ಬಯೋಸ್ಪಿಯರ್ ರಿಸರ್ವ್ ಇದೆ. And it has been designated as a biosphere reserve in the year two thousand eleven. ಎರಡ್ ಸಾವಿರದ ಹನ್ನೊಂದರಲ್ಲಿ ಅದು ಬಯೋಸ್ಪಿಯರ್ ರಿಸರ್ವ್ ಅಂತ ಡಿಕ್ಲೇರ್ ಮಾಡಿದ್ದಾರೆ. ಇಲ್ಲಿ the key fauna here is the sambar and sloth bear, tiger, chinkara and chital. ಇವು ಮೂರು, ಟೈಗರು, ಚಿಂಕಾರ, ಚಿತ್ತಲ್ ಮತ್ತು ನಾಲ್ಕನೇ ಸಂಬಾ ಸಾಂಬಾರ್ ಅಂಡ್ ಸ್ಲಾತ್ ಬೇರ್ ಐದನೇದ್ದು. ಇವೆಲ್ಲ ಇಲ್ಲಿ ಕಂಡು ಬರ್ತಕ್ಕಂಥ ಮೇನ್ ಕೀ ಸ್ಪೀಸೀಸ್. ಈಗ ಈ ಹದಿನೆಂಟು ಬಯೋಸ್ಪಿಯರ್ ರಿಸರ್ವ್ಸ್ ಅಲ್ಲಿ ಹನ್ನೊಂದು ಬಯೋಸ್ಪಿಯರ್ ರಿಸರ್ವ್ಸ್ ಅನ್ನ World Network of Biosphere Reserves ಏನ್ ಮಾಡಿದಾರೆ ಅಂದ್ರೆ World Network of Biosphere Reserves ಅಂತ ಡಿಕ್ಲೇರ್ ಮಾಡಿದ್ದಾರೆ. ಇದನ್ನ ಯಾರು ಡಿಕ್ಲೇರ್ ಮಾಡ್ತಾರೆ? ಯುನೆಸ್ಕೋದ ಒಂದು ಪ್ರೋಗ್ರಾಮ್ ಇದೆ, ಏನಂದ್ರೆ ಮ್ಯಾನ್ ಅಂಡ್ ಬಯೋಸ್ಪಿಯರ್ ಪ್ರೋಗ್ರಾಮ್ ಅಂತ ಆ ಲಿಸ್ಟ್ ಅಲ್ಲಿ ಬಿಡ್ತಾರೆ. ಆ ಲಿಸ್ಟ್ ಅಲ್ಲಿ ನಮ್ಮ ಭಾರತದಿಂದ ಟೋಟಲ್ ಹನ್ನೊಂದು Biosphere reserves ಇದಾವೆ. So eleven of the eighteen biosphere reserves are a part of the World Network of Biosphere Reserve based on UNESCO Man and Biosphere Program. And ಅವು ಯಾವುವು ಅಂತ ನಾವು ನೋಡೋಣ ಇವಾಗ. ನೋಡಿ, ಸುಂದರ್ಬನ್ Biosphere reserves ನಾ ಹೇಳಿದ್ನಲ್ಲ ವೆಸ್ಟ್ ಬೆಂಗಾಲ್ ಬರುತ್ತೆ. ಸಿಮ್ಲಿಫಾಲ್ ಬಯೋಸ್ಪಿಯರ್ ರಿಸರ್ವ್ ಒಡಿಶಾದಲ್ಲಿ ಬರುತ್ತೆ. ಪಚ್ಮರಿ ಬಯೋಸ್ಪಿಯರ್ ರಿಸರ್ವ್ ಮಧ್ಯಪ್ರದೇಶದಲ್ಲಿ ಬರುತ್ತೆ. ನಾಕ್ರೇಕ್ ಬಯೋಸ್ಪಿಯರ್ ರಿಸರ್ವ್ಸು ಮೇಘಾಲಯದಲ್ಲಿ ಬರುತ್ತೆ. ನೀಲಗಿರಿ ಬಯೋಸ್ಪಿಯರ್ ರಿಸರ್ವ್ಸು ತಮಿಳುನಾಡು, ಕೇರಳ, ಕರ್ನಾಟಕ ಈ ಮೂರು ಮೂರು ಸ್ಟೇಟ್ಗೆ ಬರುತ್ತೆ, ಅದ್ರಲ್ಲಿ ಬರ ಬೌಂಡ್ರೀಸಲ್ಲಿ ಬರುತ್ತೆ. ನಂದಾದೇವಿ ಬಯೋಸ್ಪಿಯರ್ ರಿಸರ್ವ್ಸು ಉತ್ತರಾಖಂಡ್, ಕಾಂಚನ್ ಜಂಗಾ ನ್ಯಾಷನಲ್ ಪಾರ್ಕ್ ಅಂದ್ರೆ ಬಯೋಸ್ಪಿಯರ್ ರಿಸರ್ವ್ಸು ಸಿಕ್ಕಿಮಲ್ಲಿ ಬರುತ್ತೆ. ಗಲ್ಫ್ ಆಫ್ ಮನ್ನಾರ್ ಬಯೋಸ್ಪಿಯರ್ಸು ತಮಿಳುನಾಡಲ್ಲಿ ಬರುತ್ತೆ. ಗ್ರೇಟ್ ನಿಕೋಬಾರ್ ಬಯೋಸ್ಪಿಯರ್ಸು ಗ್ರೇಟ್ ನಿಕೋಬಾರಲ್ಲಿ ಬರುತ್ತೆ. ಅಗಸ್ತ್ಯಮಲೆ ಬಯೋಸ್ಪಿಯರ್ಸು ಕೇರಳ ಮತ್ತು ತಮಿಳುನಾಡು ಮಧ್ಯೆ ಬರುತ್ತೆ. ಅಚನ್ ಕುಮಾರ್ ಅಮರ್ಕಂಟಕ್ಕು ಛತ್ತೀಸ್ಗಢ ಮತ್ತೆ ಮಧ್ಯಪ್ರದೇಶ ಬರುತ್ತೆ. ಸೊ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು ಹನ್ನೊಂದು biosphere reserves World Network of Biosphere Reserves ಅಲ್ಲಿ ಬರುತ್ತೆ. It is comes under UNESCO's Man and Biosphere Programme. ನಾ ಮೊದಲೇ ಹೇಳಿದ್ನಲ್ಲ.
Man and bios man and biosphere programme ಇದರಲ್ಲಿ ಇವು ಬರುತ್ತೆ. ಈ ನೋಡಿ, ಈ ನಿಮಗೆ ಮ್ಯಾಪಲ್ಲಿ ನೀವು ನೋಡ್ಕೋಬೋದು ಟೋಟಲ್ ಹದಿನೆಂಟು ಬಯೋಸ್ಫಿಯರ್ ರಿಸರ್ವ್ಸ್ನ ಹೇಳಿದ್ನಲ್ಲ, Great Nicobar, Gulf of Mannar, Agastyamalai, Nilgiri, Seshachalam, Simlipal, Sundarban, Amarkantak, Achanakmar Amarkantak, Panna, Pachmarhi, Rann of Kutch, cold desert, Nanda Devi, Kanchenjunga, Nokrek, Manas, Dibru Saikhowa and Dihang Dibang. ಈ ಟೋಟಲ್ ಹದಿನೆಂಟು ಬಯೋಸ್ಫಿಯರ್ ರಿಸರ್ವ್ಸು ನಮ್ಮ ಇಂಡಿಯಾದಲ್ಲಿ ಕಂಡು ಬರ್ತವೆ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ thank you, ಧನ್ಯವಾದಗಳು.